ಜೈಲಿನ ಒಳ ಹೋಗಿದ್ದಾರೆ ವಿನೋದ್ ರಾಜ್, ಮ್ಯಾನೇಜರ್ ನಾಗರಾಜ್ ಸೇರಿ ಐದು ಮಂದಿ. ಎರಡು ಒಳ್ಳೆ ಮಾತು ಹೇಳಬೇಕು ಅನ್ನಿಸ್ತು, ಹಾಗಾಗಿ ಬಂದಿದ್ದೇನೆ. ನಮ್ಮ ತಾಯಿ ಜೊತೆ ದರ್ಶನ್ ತಂದೆ ತೂಗುದೀಪ ಸಾಕಷ್ಟು ಸಿನಿಮಾದಲ್ಲಿ ನಟಿಸಿದ್ದಾರೆ. ನಮ್ಮ ತಾಯಿ ಆರೋಗ್ಯ ಸರಿ ಇಲ್ಲದಿದ್ದಾಗ ಬಂದು ನನ್ನ ತಾಯಿಯನ್ನ ದರ್ಶನ್ ಮಾತನಾಡಿಸಿದ್ರು. ನಮ್ಮ ಕಲಾವಿದನ ಮಗ ದರ್ಶನ್ನ ಬಿಟ್ಟು ಕೊಡಬೇಡ ಕಂದ ಎಂದು ತಾಯಿ ಹೇಳಿದ್ರು. ಕಷ್ಟ ಸುಖ ಎಲ್ಲ ಸೇರಿ ಬಂದಿರತ್ತೆ. ಕೆಲವು ಸಮಯ ಕೆಟ್ಟ ಗಳಿಗೆ ನಮಗೆ ಆಶ್ಚರ್ಯವಾಗಿದೆ. ಒಂದು ಕಡೆ ಪ್ರಾಣ ಕಳೆದುಕೊಂಡ ಕುಟುಂಬದವರ ನೋವು, ಇನ್ನೊಂದು ಕಡೆ ಅಭಿಮಾನಿಗಳ ಜೊತೆ ನಿರ್ಮಾಪಕರ ಜೊತೆ ಸಂತೋಷವಾಗಿದ್ರು. ಹೇಗಿದ್ದವರು ಯಾವ ರೀತಿ ಬದಲಾವಣೆ ಆಗಿದೆ, ಈ ರೀತಿ ಆಗ್ಬಾರ್ದಿತ್ತು. ಕಳೆದ ಬಾರಿ ನನಗೆ ಸರ್ಜರಿಗೆ ಮುನ್ನ ಐದನೇ ತಾರೀಕು ಮೀಟ್ ಮಾಡಿದ್ವಿ. ದರ್ಶನ್ ತೋಟದ ಮನೆಗೆ ಹೋಗಿ ಕೆಲ ಗಿಡವನ್ನ ಹಾಕಿ ಬರೋಣ ಅಂತ ಅಂದ್ಕೊಂಡಿದ್ವಿ. ಅಷ್ಟರಲ್ಲಿ ನಾನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದೆ. ನಾನು ಅಡ್ಮಿಟ್ ಆಗಿದ್ದೆ, ಹಾಗಾಗಿ ಮೀಟ್ ಮಾಡೋಕ್ಕಾಗಿರ್ಲಿಲ್ಲ. ಎರಡನೇ ಬಾರಿ ಜೈಲಿಗೆ ಹೋಗಿರೋದು ಈಗ ಮತ್ತೆ ಯಾಕಾಯ್ತು ಎಂದು ನಮಗೆ ಜೀರ್ಣಿಸಿಕೊಳ್ಳಕ್ಕಾಗ್ತಾ ಇಲ್ಲ. ಪರಪ್ಪನ ಅಗ್ರಹಾರ ಜೈಲು ಬಳಿ ಹಿರಿಯ ನಟ ವಿನೋದ್ ರಾಜ್ ಹೇಳಿಕೆ ಕೊಟ್ಟಿದ್ದಾರೆ.
ಫುಲ್ ಫುಲ್ ಇರೋದು ನಾಲ್ಕು ಜನ ಆರಾಮಾಗಿ ತಗೊಳ್ಳೋಣ, ಇರೋದು ನಾಲ್ಕು ಜನ ಆರಾಮಾಗಿ.
ಆಯ್ತು, ಕಳಿಸಿ ಅವ್ರನ್ನ. ಬಟ್ ಅವ್ರ ಫ್ಯಾಮಿಲಿ ಎಲ್ಲ ಬರ್ತಾರಂತೆ, ಎಲ್ಲರಿಗೂ ಒಂದೇ ಟೈಮ್ಗೆ ಎಂಟ್ರಿ ಆಗ್ತಾರೆ. ಅಲ್ಲಿಗಂಟ ವೆಯ್ಟ್ ಮಾಡಕ್ಕೆ ಹೇಳಿ.
ಹಲೋ ಹಲೋ ದರ್ಶನ್ ಅವರ ಭೇಟಿಗಾಗಿ ನಟ ವಿನೋದ್ ರಾಜ್ ಅವರು.
ಏನಿಲ್ಲ, ನಾನು ನೋಡ್ಬಿಟ್ಟು ಮಾತಾಡಿಸ್ಬಿಟ್ಟು ನೋಡೋಣ ಪರಿಸ್ಥಿತಿ ಹೇಗಿದೆ ಅಂತ ಹೇಳ್ಬಿಟ್ಟು ಮಾತಾಡಿಸ್ಕೊಂಡು ಬಂದ್ವಿ. ಒಂದೆರಡು ಒಳ್ಳೆ ಮಾತಾದರೂ ಹೇಳಬೇಕು ಅಂತ ಅನ್ನಿಸ್ತು. ಈಗ ನಮ್ಮ ತಾಯಿಯವರು ತೂಗುದೀಪ್ ಶ್ರೀನಿವಾಸ್ ಅವ್ರ ಜೊತೆಲಿ ಸುಮಾರು ಚಿತ್ರಗಳನ್ನ ನಟಿಸಿದ್ದಾರೆ ಅವರು.
ಸ್ವಲ್ಪ ಹಿಂದೆ ಬಾಣ.
ಅವರಿಗೆ ಆರೋಗ್ಯ ಇಲ್ಲದೇ ಇದ್ದಾಗಲೂ ಕೂಡ ದರ್ಶನ್ ಅವ್ರು ಬಂದು ಪಾಪ ನೋಡಿ ನಮ್ಮ ತಾಯಿಯವ್ರ ಹತ್ರ ಮಾತಾಡ್ಸಿಸಿ ಅಮ್ಮ ಹೇಳಿದ್ರು, ಏನಪ್ಪ ಕಲಾವಿದ್ರ ಮಗ ಯಾವುದೇ ಕಾರಣಕ್ಕೂ ದರ್ಶನ್ನ ಬಿಟ್ಕೊಡ್ಬೇಡ ಕಂದ ಅಂತಂದು ಹೇಳ್ಬಿಟ್ಟು ಹೇಳೋರಮ್ಮ ಪಾಪ.
ಕಷ್ಟ ಸುಖಗಳು ಎಲ್ಲ ಸೇರಿನೇ ಬಂದಿರ್ತವೆ. ಕೆಲವು ಸಮಯ ಎಲ್ಲವೂ ಚೆನ್ನಾಗಿದ್ದಾಗ ಏನೋ ಒಂದು ದೃಷ್ಟಿ ಪರಿಹಾರ, ಏನು ಕೆಟ್ಟ ಗಳಿಗೆಗಳು ಹೇಗೀಗ ಆಗೋಗ್ಬಿಡುತ್ತೆ ಅಂತಲೇ ನಮಗೇನೆ ಆಶ್ಚರ್ಯ ಆಗೋಗುತ್ತೆ. ಇವ್ರೆ ತಿಂಗಳಿಂದ ಒಂದು ಕಡೆ ಪ್ರಾಣ ಕಳ್ಕೊಂಡವ್ರ ಮನೆ ನೋವು, ಇನ್ನೊಂದು ಅಭಿಮಾನಿಗಳ ಮಧ್ಯೆ ಸಂತೋಷವಾಗಿ ಎಲ್ಲ ನಿರ್ಮಾಪಕರ ಜೊತೆಯಲ್ಲಿ ದಿನ ಅವರ ಕಾರ್ಯಚ ಕಾರ್ಯಾಚರಣೆಗಳು, ಅವರ ಒಂದು ದಿನಚರಿಯೆಗಳು ಹೇಗಿದ್ವು, ಹೇಗೆ ಬದಲಾವಣೆ ಆಗೋಗ್ಬಿಟ್ವು, ಇದಾಗಬಾರ್ದಾಗಿತ್ತು, ಏನೋ ಆಗೋಯ್ತು. ನೋಡಿ ಮಾತಾಡಿಸಿ ಏನೊಂದು ಎರಡು ಮಾತು ಅವ್ರು ಹೇಳ್ತಾರೆ ಅಂತ ತಿಳ್ಕೊಂಡು ನಾನು ಬಂದು ಮಾತಾಡ್ತೀನಿ.
ಸರ್, ಕಳೆದ ಬಾರಿ ಲಾಸ್ಟ್ ಟೈಮ್ ನೀವು ಯಾವಾಗ ಭೇಟಿ ಮಾಡಿದ್ರಿ ಸರ್ ದರ್ಶನ್ ಅವರು?
ನಾನು ಅವರನ್ನು ನಾನು ಮೈಸೂರಿನಲ್ಲಿ ಶ್ರೀರಂಗಪಟ್ಟಣದಲ್ಲಿ ಅಲ್ಲಿ ಮಾತಾಡ್ಸಿದ್ದು ನಾನು. ಆಮೇಲೆ ಐದನೇ ತಾರೀಕು ನಾನು ಸರ್ಜರಿ ಆಯಿತು ನನಗೆ ಎಂಟನೇ ತಾರೀಕು ಒಳಗಡೆ.
ಅದಾದ ನಂತರ.
ಐದನೇ ತಾರೀಕು ಮಾತಾಡಿದ್ದೆ ದರ್ಶನ್ ಅವ್ರ ಅಷ್ಟೇ. ಅವ್ರ ತೋಟಕ್ಕೆ ಹೋಗ್ಬೇಕಾಗಿತ್ತು. ಸ್ವಲ್ಪ ಗಿಡ ಮರಗಳು, ಸೀಬೆ ಗಿಡ, ಇನ್ನು ಕೆಲವು ಸ್ಪೆಷಲ್ ಗಿಡಗಳು ಬಂದಿದ್ವು, ಅವ್ರನ್ನ ತಗೊಂಡೋಗಿ ಅಲ್ಲಿ ನಿಮ್ಮ ಜನನ ಕರ್ಕೊಂಡೋಗಿ ತೋಟದಲ್ಲಿ ಅಲ್ಲಿ ಉಣಿಸ್ಬಿಟ್ಟು ಬರೋಣ ಅಂತಂತ ಹೇಳ್ಬಿಟ್ಟು ಎಲ್ಲ ಮಾತಾಡಿದ್ವಿ ನಾವು. ನಾನು ಅಡ್ಮಿಟ್ ಆಗಿಬಿಟ್ಟೆ, ಸರ್ಜರಿ ಆಯ್ತು ನನಗೆ.
ಸ್ವಲ್ಪ ಡೌನ್ ಮಾಡಿ ಸರ್. ಒಂದು ತಿಂಗಳಾಗ್ತಾ ಬಂತು ಅವ್ರು ಜೈಲಿಗೆ ಸೇರಿ. ಅಂದರೆ ನೀವು ಇವತ್ತು ಬಂದಿದ್ದೀರಿ, ಅಂದರೆ ಏನಾದರೂ ಬರ್ಲಿಕ್ಕೆ?
ಅಂದರೆ ನನ್ನ ಸರ್ಜರಿ ನಡೀತೆ ನನಗೆ ಐದು ಏಳನೇ ತಾರೀಕೇ ಸರ್ಜರಿ ಆಯ್ತು ನನಗೆ.
ಅಂದರೆ ಸರ್
ಸ್ವಲ್ಪ ಮೇಜರ್ ಸರ್ಜರಿ ಅದು, ಅಪೆಂಡಿಸೈಟಿಸ್ ಸರ್ನಿಯಾ ಎರಡು ಹಾಗೆ ಶ್ರಮ ಜಾಸ್ತಿ ಆಯಿತು. ಒಳಪದ್ರ ಹರಿದೋಗಿ ಕರಡು ಈಚೆ ಬಂದ್ಬಿಡ್ತು.
ಅಂದರೆ ಸರ್ ಈಗ ದರ್ಶನ್ ನೀವು ಚಿಕ್ಕ ವಯಸ್ಸಿಂದ ನೋಡಿದ್ದೀರಿ, ಈ ರೀತಿ ಮ- ಕೊಲೆ ಪ್ರಕರಣದ ಜೈಲಿಗೆ ಹೋಗ್ತಾರೆ ಅನ್ನೋದು ಬಂದೈತಾ?
ಎರಡನೇ ಸರಿಯಾಗೋಯ್ತಲ್ಲ, ಇದು ಏನು ಪರಿಸ್ಥಿತಿಯಪ್ಪ, ಹೀಗೆ ಹೇಗಾಯ್ತು ಅಂತ ಹೇಳ್ಬಿಟ್ಟೆ ನಮಗೆ ಇನ್ನೂ ಕೂಡ ನನಗೆ ಅದು ಜೀರ್ಣಿಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.